ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ಲುಹಾ ಅಥವಾ ದುಹಾ ನಮಾಜ್. ಲುಹಾ ಎಂದರೆ ಸ್ವಾಲಿಹಾದವರಿಗೆ ಮಾತ್ರ ಎಂಬರ್ಥ. ಲುಹಾ ನಮಾಜಿನಿಂದ ಧಾರಾಳ ಉಪಕಾರಗಳಿವೆ. ಕೆಟ್ಟದರಿಂದ ದೂರ ಉಳಿಯಬೇಕು ಎಂದು ಆಲೋಚಿಸುವವರು ಲುಹಾ ನಮಾಜನ್ನು ರೂಢಿ ರೂಢಿಸಿಕೊಂಡರೆ ಸಾಕಂತೆ. ಅಷ್ಟೊಂದು ವಿಶೇಷತೆ ಇದೆ ನೋಡಿ ಈ ನಮಾಜಿಗೆ. ಅದ್ಭುತವಾದ ನಮಾಜ್ ಆಗಿದೆ ಲುಹಾ ಅಥವಾ ದುಹಾ ನಮಾಜ್. ಪ್ರತಿನಿತ್ಯ ನಿರ್ವಹಿಸುವವರಿಗೆ ಈ ಅದ್ಭುತಗಳನ್ನು ಅನುಭವಿಸಲು ಸಿಕ್ಕಿರಬಹುದು. ಅಲ್ಲಾಹು ನಮ್ಮನ್ನು ಪ್ರತಿನಿತ್ಯ ರೂಢಿಸಿಕೊಂಡವರಲ್ಲಿ ಸೇರಿಸಲಿ, ಆಮೀನ್. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಡ್ವೈಸ್ ಮಾಡಿದಂತಹ ಮೂರು ವಿಷಯಗಳಲ್ಲಿ ಇದರ ಪ್ರಸ್ತಾಪವಿದೆ. ಒಂದನೆಯದು, ಪ್ರತಿ ತಿಂಗಳಲ್ಲಿ ಮೂರು ದಿವಸದ ಉಪವಾಸ. ಎರಡನೆಯದು, ಪ್ರತಿದಿನ ಎರಡು ರಕಾತ್ ಲುಹಾ ನಮಾಜ್. ಮೂರನೆಯದು, ರಾತ್ರಿ ವಿತ್ರ್ ನಮಾಜ್ ಮಾಡದೆ ಮಲಗದಿರಿ ಎಂಬುದು. ಇನ್ನು ಒಬ್ಬ ಮನುಷ್ಯನ ಶರೀರದಲ್ಲಿ ಮುನ್ನೂರ ಅರವತ್ತು ಜಾಯಿಂಟ್ಸ್ ಅಂದರೆ ಗಂಟುಗಳಿವೆಂತೆ. ಪ್ರತಿದಿನ ಮುನ್ನೂರ ಅರವತ್ತು ಜಾಯಿಂಟ್ಸ್ಗಳ ಸದಕ ನೀಡಬೇಕಾಗಿದೆ. ಇದು ಅಸಾಧ್ಯ. ಒಮ್ಮೆ ಯೋಚಿಸಿ, ಈ ಜಾಯಿಂಟ್ಸ್ಗಳಿಲ್ಲದಿದ್ದರೆ ಮನುಷ್ಯನ ಶರೀರ ಊಹಿಸಲು ಅಸಾಧ್ಯ. ಇದು ಅಲ್ಲಾಹು ನಮಗೆ ನೀಡಿದ ನ್ಯಾಮತ್ತಾಗಿದೆ. ಅದಕ್ಕೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಹಾಬಿಗಳೊಂದಿಗೆ ಹೇಳಿರೋದು ಏನೆಂದರೆ, ಪ್ರತಿದಿನ ಎರಡು ರಕಾತ್ ಲುಹಾ ಅಥವಾ ದುಹಾ ನಮಾಜ್ ನಿರ್ವಹಿಸುವುದಾಗಿದೆ ಇದಕ್ಕಿರುವ ಪರಿಹಾರ. ಮುನ್ನೂರ ಅರವತ್ತು ಜಾಯಿಂಟ್ಸ್ನ ಸದಕ ಈ ಎರಡು ಲುಹಾ ನಮಾಜಿನಲ್ಲಿ ಅಡಗಿದೆ. ಈ ನಮಾಜಿನಿಂದ ಸಿಗುವ ಅತಿ ದೊಡ್ಡ ಪ್ರತಿಫಲ ಏನೆಂದರೆ ಉಮ್ರಾ ಮಾಡಿರುವ ಪ್ರತಿಫಲವಾಗಿದೆ. ಲುಹಾ ಸಿಂಗಲ್ ಆಗಿ ನಿರ್ವಹಿಸುವ ನಮಾಜಾಗಿದೆ. ಸಾಧ್ಯವಾದರೆ ಮಸೀದಿಯಲ್ಲಿ ನಿರ್ವಹಿಸುವುದಾಗಿದೆ ಉತ್ತಮ. ಗಂಡಸರು ಬೆಳಗ್ಗಿನ ನಮಾಜ್ ಫಜರ್ ನಮಾಜಿಗೆ ಮಸೀದಿಗೆ ತೆರಳಿ ನಮಾಜ್ ಆದ ಬಳಿಕ ಅಲ್ಲಿಯೇ ಕುಳಿತು ಅಲ್ಲಾಹನನ್ನು ಸ್ತುತಿಸುತ್ತಾ, ಅಂದರೆ ಕುರ್ಆನ್ ಮತ್ತು ಜಿಕ್ರ್ ಹೇಳುತ್ತಾ ಸನ್ರೈಸ್ ಆಗಿ ಹದಿನೈದು ಅಥವಾ ಇಪ್ಪತ್ತು ನಿಮಿಷದ ನಂತರ ಎರಡು ರಕಾತ್ ಈ ನಮಾಜ್ ಮಾಡಿದರೆ ಈ ಭಾಗ್ಯ ಸಿಗುವುದು, ಉಮ್ರಾ ಉಮ್ರಾ ಮಾಡಿರುವ ಭಾಗ್ಯ. ಹಾಗಾದರೆ ಹೆಂಗಸರಿಗೆ ಈ ಭಾಗ್ಯ ಸಿಗುವುದಿಲ್ಲವೋ? ಟೆನ್ಷನ್ ಮಾಡಬೇಡಿ. ಈ ಪ್ರಾಸೆಸ್ ಅಥವಾ ವಿಧಾನವನ್ನು ಮನೆಯಲ್ಲೇ ಮಾಡುವುದರಿಂದ ಹೆಂಗಸರಿಗೂ ಈ ಭಾಗ್ಯ ದೊರಕುವುದು. ಅಲ್ಹಮ್ದುಲಿಲ್ಲಾ. ಉಮ್ರಾ ಮಾಡಲು ಯಾರಿಗೆ ತಾನೇ ಆಸೆ ಇಲ್ಲ? ಕೆಲವರಿಗಂತೂ ಈ ಭಾಗ್ಯ ಸಿಕ್ಕಿದೆ. ನಾವೆಲ್ಲರೂ ಈ ಭಾಗ್ಯಕ್ಕೋಸ್ಕರ ಪ್ರತಿ ಕ್ಷಣ ದುವಾ ಮಾಡುತ್ತೇವೆ ಅಲ್ವಾ? ಒಂದಲ್ಲ ಒಂದು ದಿನ ಅಲ್ಲಿಗೆ ಹೋಗಿ ಉಮ್ರಾ ನಿರ್ವಹಿಸಲು ಅಲ್ಲಾಹು ತಾಲಾ ಭಾಗ್ಯ ನೀಡಬಹುದು ಇನ್ಶಾ ಅಲ್ಲಾ. ಈ ನಮಾಜಿನಿಂದ ಡೈಲಿ ನಾವು ಆ ಭಾಗ್ಯವನ್ನು ಪಡೆಯಬಹುದು. ಇನ್ನು ಲುಹಾ ನಮಾಜಿನ ಸಮಯ ಹಗಲಿನ ನಾಲ್ಕರಲ್ಲಿ ಒಂದು ಭಾಗ, ಅಂದರೆ ಸೂರ್ಯ ಉದಯಿಸಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ನಂತರ ಲುಹುರ್ ನಮಾಝಿನ ಮೊದಲು ಯಾವಾಗ ಬೇಕಾದರೂ ನಿರ್ವಹಿಸಬಹುದು. ಅದರಲ್ಲೂ ಶ್ರೇಷ್ಠ ಆದ ಸಮಯ ಎಂದರೆ ಎಂಟೂವರೆಯಿಂದ ಹನ್ನೊಂದರ ಒಳಗಿರುವ ಸಮಯವಾಗಿದೆ. ನಿಯತ್: ಲುಹಾ ಎಂಬ ನಮಾಜ್ ಅಲ್ಲಾಹು ತಾಲಾಗೋಸ್ಕರ ಕಿಬ್ಲಾಕ್ಕೆ ಮುಖ ಮಾಡಿ ನಾನು ನಿರ್ವಹಿಸುವೆನು. ಇನ್ನು ರಕಾತ್, ಕನಿಷ್ಠ ಎರಡು ರಕಾತ್, ಗರಿಷ್ಠ ಹನ್ನೆರಡು, ಆದರೆ ಶ್ರೇಷ್ಠವಾದದ್ದು ಎಂಟು ರಕಾತ್ ಆಗಿದೆ. ಇನ್ನು ಎರಡು ರಕಾತ್ ನಿರ್ವಹಿಸಿದರೆ ಅಲ್ಲಾಹುನು ಅವನ ಎಲ್ಲ ಪಾಪಗಳನ್ನು ಕ್ಷಮಿಸುವನು. ನಾಲ್ಕು ರಕಾತ್ ನಿರ್ವಹಿಸಿದರೆ ಆ ದಿನ ಅವನನ್ನು ಅಲ್ಲಾಹು ತಾಲಾ ಪ್ರೊಟೆಕ್ಟ್ ಮಾಡುವನು. ಆರು ರಕಾತ್ ನಿರ್ವಹಿಸಿದರೆ ಆ ದಿನಕ್ಕೆ ಅವನಿಗೆ ಅದೇ ಸಾಕು. ಅಷ್ಟೊಂದು ವಿಶೇಷತೆ ಇದೆ ನೋಡಿ. ಇನ್ನು ಎಂಟು ರಕಾತ್ ನಿರ್ವಹಿಸಿದರೆ ಆ ದಿವಸವಿಡೀ ಇಬಾದತ್ ಮಾಡಿದ ಪ್ರತಿಫಲ ಅವನಿಗೆ ಸಿಗುವುದು. ಇನ್ನು ಸೂರತ್, ಒಂದನೇ ರಕಾತಿನಲ್ಲಿ ಸೂರತು ಶಮ್ಸ್ ಅಂದರೆ ವಶಂಸಿ ವಲುಹಾಹ, ಎರಡನೇ ರಕಾತಿನಲ್ಲಿ ಸೂರತು ಲುಹಾ ವಲ್ಲುಹಾ ಇಲ್ಲೈಲಿ ಇಜಾ ಸಜಾ ಓದಲು ಪ್ರತ್ಯೇಕ ಸುನ್ನತಿದೆ. ಆದರೆ ಇದು ಕಷ್ಟವಾದರೆ ಒಂದನೇ ರಕಾತಿನಲ್ಲಿ ಕುಲ್ಯಾ ಅಯ್ಯುಹಲ್ ಕಾಫಿರೂನ ಮತ್ತು ಎರಡನೇ ರಕಾತಿನಲ್ಲಿ ಕುಲ್ಹು ಅಲ್ಲಾಹು ಅಹದ್ ಓದಬಹುದು. ಎಂಟು ರಕಾತ್ ನಿರ್ವಹಿಸುವುದಾದರೆ ಎರಡೆರಡು ರಕಾತಾಗಿ ನಿರ್ವಹಿಸಬೇಕು. ಎರಡು ರಕಾತ್ ಆದಮೇಲೆ ಸಲಾಂ ಹೇಳುವುದು, ಮತ್ತೆ ಮೊದಲಿನ ರೀತಿಯಲ್ಲೇ ಮುಂದುವರಿಸುವುದು. ಹಾಗೂ ಪ್ರತಿ ಬಾರಿ ಇದೇ ಸೂರತ್ಗಳನ್ನು ಓದಬಹುದು. ಇನ್ನು ದುಆ ಈ ರೀತಿ ಮಾಡಿ: ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯದಿನಾ ಮುಹಮ್ಮದಿನ್ ವ ಅಲಾ ಆಲಿ ಸಯ್ಯದಿನಾ ಮುಹಮ್ಮದಿನ್, ಅಲ್ಲಾಹುಮ್ಮ ಇನ್ನ ಲುಹಾ ಲುಹಾತುಕ ವಲ್ ಬಹಾ ಬಹಾತುಕ ವಲ್ ಜಮಾಲ ಜಮಾಲುಕ ವಲ್ ಕುವ್ವತ ಕುವ್ವತುಕ ವಲ್ ಕುದುರತ ಕುದುರತುಕ ವಲ್ ಇಶ್ಮತ ಇಶ್ಮತುಕ, ಅಲ್ಲಾಹುಮ್ಮ ಇನ್ ಕಾನ ರಿಜ್ಕಿ ಫಿಸ್ಸಮಾಇ ಫಅನ್ಸಿಲ್ಹು ವ ಇನ್ ಕಾನ ಫಿಲ್ ಅರ್ಲಿ ಫಅಖ್ರಿಜ್ಹು ವ ಇನ್ ಕಾನ ಮುಅಸ್ಸರನ್ ಫಯಸ್ಸರ್ಹು ವ ಇನ್ ಕಾನ ಹರಾಮನ್ ಫತಹ್ಹರ್ಹು ವ ಇನ್ ಕಾನ ಬഈದನ್ ಫಕರ್ರಬ್ಹು ಬಿಹಕ್ಕ ಲುಹೈಕ ವ ಬಹಾತಿಕ ವ ಜಮಾಯಿಕ ವ ಕುವ್ವತಿಕ ವ ಕುದ್ರತಿಕ ಆತಿನಿ ಮಾ ಆತೈತ ಇಬಾದಕ ಸ್ವಾಲಿಹೀನ್.
ಇದರ ಅರ್ಥ, ಓ ಅಲ್ಲಾಹ್, ನಿಸ್ಸಂದೇಹವಾಗಿ ಮುಂಜಾನೆ ನಿನ್ನದು, ಈ ಬೆಳಕು ನಿನ್ನದಾಗಿದೆ, ಈ ಸೌಂದರ್ಯ ನಿನ್ನದಾಗಿದೆ, ಈ ಶಕ್ತಿ ನಿನ್ನದಾಗಿದೆ, ಈ ರಕ್ಷಣೆ ನಿನ್ನದಾಗಿದೆ. ನನ್ನ ಜೀವನೋಪಾಯ ಆಕಾಶದಲ್ಲಿ ಇದ್ದರೆ ಅದನ್ನು ಕೆಳಗೆ ಕಳುಹಿಸು. ನನ್ನ ಜೀವನೋಪಾಯ ಭೂಮಿಯಲ್ಲಿದ್ದರೆ ಅದನ್ನು ಹೊರತೆಗೆಯು. ಅದನ್ನು ಪಡೆಯುವುದು ಕಷ್ಟವಾದರೆ ಸುಲಭಗೊಳಿಸು. ಅದು ಅಕ್ರಮವಾದರೆ ಅದನ್ನು ಶುದ್ಧಿಗೊಳಿಸು. ಅದು ದೂರದಲ್ಲಿದ್ದರೆ ಅದನ್ನು ಹತ್ತಿರವಾಗಿಸು. ನಿನ್ನ ಬೆಳಕು, ನಿನ್ನ ಸೌಂದರ್ಯ, ನಿನ್ನ ಶಕ್ತಿ ಮತ್ತು ನಿನ್ನ ಮಹತ್ಕಾರ್ಯಗಳ ಹಕ್ಕಿಗೆ ನೀನು ನಿನ್ನ ಸಜ್ಜನ ಭಕ್ತರಿಗೆ ನೀಡಿರುವ ದಯೆ ನಾನೂ ಅನುಭವಿಸ್ ಅನುಭವಿಸುವಂತೆ ಮಾಡು. ಇನ್ನು ಇದರ ನಂತರ ಒಂದು ಜಿಕ್ರನ್ನು ಹೇಳಬೇಕು. ರಬ್ಬಿ ಗಫಿರ್ಲಿ ವರ್ಹಮ್ನಿ ವತುಬ್ ಅಲಯ್ಯ ಇನ್ನಕಂತ ತವ್ವಾಬುರ್ ರಹೀಮ್. ನೂರು ಸಲ ಹೇಳುವುದಾಗಿದೆ ಉತ್ತಮ, ಮತ್ತು ನಲವತ್ತು ಬಾರಿನೂ ಹೇಳಬಹುದು. ಇದರ ಅರ್ಥ, ನನ್ನನ್ನು ಕ್ಷಮಿಸು, ನನ್ನ ಮೇಲೆ ಕರುಣೆ ತೋರು ಮತ್ತು ನನ್ನ ಪಾಪಗಳನ್ನು ಮನ್ನಿಸು. ನೀನೇ ಕ್ಷಮಾಪೂರ್ತಿದಾಯಕನೂ ಕರುಣಾಮಯಿಯೂ ಆಗಿರುವೆ. ಸ್ನೇಹಿತರೆ, ಇಷ್ಟೆಲ್ಲ ಪ್ರತಿಫಲವಿರುವ ಲುಹಾ ಅಥವಾ Duha ನಮಾಜನ್ನು ನಿರ್ವಹಿಸಲು ಶ್ರಮಿಸುವ ಮತ್ತು ಪ್ರತಿನಿತ್ಯ ತಪ್ಪದೇ ನಿರ್ವಹಿಸುವವರಾಗೋಣ. ಅಲ್ಲಾಹು ತೌಫೀಕ್ ನೀಡಲಿ, ಆಮೀನ್. ನಾನು ಲುಹಾ ನಮಾಜ್ ಮಾಡುವವಳಾಗಿದ್ದೇನೆ. ಆದರೆ ನಡುನಡುವಿನಲ್ಲಿ ಒಂದೊಂದು ದಿನ ಮಿಸ್ ಆಗುತ್ತಿತ್ತು. ಆದರೆ ನನಗೇನು ಅಷ್ಟೊಂದು ತಲೆ ಕೆಡಿಸುತ್ತಿರಲಿಲ್ಲ ತಹಜ್ಜುದ್ ಮಿಸ್ ಆದಷ್ಟು. ಆದರೆ ಈಗ ಲುಹಾ ನಮಾಜಿನ ಬಗ್ಗೆ ಇಷ್ಟೆಲ್ಲ ತಿಳಿದ ಮೇಲೆ, ಅದರಲ್ಲೂ ಉಮ್ರಾದ ಪ್ರತಿಫಲದ ಬಗ್ಗೆ ತಿಳಿದಾಗ ಇನ್ಶಾ ಅಲ್ಲಾಹ್ ಇನ್ನು ಮುಂದೆ ಒಂದು ದಿನವೂ ಮಿಸ್ ಆಗದಂತೆ ನಿರ್ವಹಿಸಲು ಶ್ರಮಿಸುತ್ತೇನೆ. ಲುಹಾ ನಮಾಜ್ ಶುರು ಮಾಡಿದಂದಿನಿಂದ ನನ್ನ ಜೀವನದಲ್ಲಿ ತುಂಬ ಬದಲಾವಣೆಗಳಾಗಿವೆ. ಇನ್ನು ತಪ್ಪದೇ ನಿರ್ವಹಿಸುವುದರಿಂದ ಏನೆಲ್ಲ ಅದ್ಭುತಗಳು ನಡೆಯಬಹುದಲ್ವಾ ಇನ್ಶಾ ಅಲ್ಲಾಹ್. ಪ್ರತಿದಿನ ಎರಡು ರಕಾತಾದರೂ ಲುಹಾ ಅಥವಾ Duha ನಮಾಜ್ ನಿರ್ವಹಿಸಲು ಅಲ್ಲಾಹು ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.